ಭಾರತ್ ಮಾತಾ ಕಿ. ಸಾಕಾಗಂಗಿಲ್ಲ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ರಾಣಾ ಪ್ರತಾಪ್ ಸಿಂಗ್ ಕೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಕ್ಕೆ, ರಾಣಿ ಚೆನ್ನಮ್ಮಾಜಿ ಕೆ, ಬಸವಣ್ಣ ಕಿ. ತ್ರೈಲೋಕ್ಯ ಸಂಪದಾಲೈಕ್ಯ ಸಮರುಲೇಖನ ಬಿತ್ತ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಸರ್ವಪ್ರಥಮದಲ್ಲಿ ಎನ್ನಾರಾಧ್ಯ ಗುರುವರೆಯರಾಗಿರತಕ್ಕಂಥ ಬೀರಲಿಂಗೇಶ್ವರರ ಭಕ್ತಿಯ ಸನ್ನಿಧಾನಕ್ಕೆ ಎನ್ನ ಶಿರಸಾಷ್ಟಾಂಗ ಭಕ್ತಿಯ ನಮಸ್ಕಾರಗಳನ್ನ ಭಕ್ತಿಯಿಂದ ಸಮರ್ಪಿಸಿ, ಮಹಿಮಾಪುರುಷ ಮಹಾತ್ಮ ಮಾಳಿಂಗರಾಯರಲ್ಲಿ, ಈ ನಾಡಿನ ಬಸವಾದಿ ಶಿವಶರಣರಲ್ಲಿ, ಈ ಕಾರ್ಯಕ್ರಮಕ್ಕೆ ಕಾರಣೀಭೂತನಾಗಿರತಕ್ಕಂಥ, ಸರ್ವ ವಿಘ್ನಗಳಿಗೆ ವಿನಾಶಕನಾಗಿರತಕ್ಕಂಥ, ನಮ್ಮೆಲ್ಲರ ಹೃದಯದೊಳ ಹೃದಯ ಸಾಮ್ರಾಟನಾಗಿ ಈ ಒಂದು ಶೋಭಾಯಾತ್ರೆಯ ಶುಭ ಸಂದರ್ಭದಲ್ಲಿ ಗಣಪತಿಯ ಭಕ್ತಿಯ ಸನ್ನಿಧಾನಕ್ಕೆ ಎನ್ನ ದೀರ್ಘದಂಡ ಭಕ್ತಿಯ ನಮಸ್ಕಾರಗಳನ್ನ ಭಕ್ತಿಯಿಂದ ಸಮರ್ಪಿಸಿ, ಬೀಳಗಿಯ ಹಿಂದೂ ಮಹಾಗಣಪತಿ ಭವ್ಯ ಸಮಾರಂಭದ ದಿವ್ಯ ವೇದಿಕೆ ಮೇಲೆ ಆಸೀನರಾಗಿರತಕ್ಕಂಥ ಬೀಳಗಿಯ ಕಲ್ಮಠದ ಪರಮ ಪೂಜ್ಯರ ಪರಮ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು, ಜನಪ್ರಿಯ ನಾಯಕರಾಗಿರತಕ್ಕಂಥ ಹನುಮಂತ್ ನಿರಾಣಿಯವರಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನ ಭಕ್ತಿಯಿಂದ ಸಮರ್ಪಿಸಿ, ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರತಕ್ಕಂಥ ಬೀಳಗಿಯ ಹಾಗೂ ಬೀಳಗಿಯ ಸುತ್ತಮುತ್ತಲ ಗ್ರಾಮಗಳಿಂದ ಆಗಮಿಸಿರತಕ್ಕಂಥ ಎಲ್ಲ ನನ್ನ ಯುವ ಹೃದಯದ ಯುವ ಸಾಮ್ರಾಟರುಗಳೆಲ್ಲರಿಗೂ ಭಕ್ತಿಯ ಶರಣ ಶರಣಾರ್ಥಿಗಳು, ಶರಣ ಶರಣಾರ್ಥಿಗಳು. ಇವತ್ತು ನನಗೆ ಹೆಂಗ ಅನ್ಸಾಕತ್ತದಂದ್ರ, ಇವತ್ತು ಜನಸಾಗರವನ್ನ ನೋಡಿದಾಗ, ನಿಮ್ಮೆಲ್ಲರ ಮುಖದೊಳಗಿರ್ತಕ್ಕಂಥ ಉತ್ಸಾಹವನ್ನು ನೋಡಿದಾಗ, ನಿಮ್ಮೆಲ್ಲರ ಮುಖದೊಳಗ ತೇಜಸ್ಸನ್ನು ನೋಡಿದಾಗ, ನಿಮ್ಮೆಲ್ಲರ ಹಿಂದೂ ಹೃದಯ ಸಾಮ್ರಾಟರಾಗಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜ, ಬಸವಣ್ಣ, ಬುದ್ಧ ಇವರೆಲ್ಲರ ಪ್ರೀತಿಯನ್ನ ನೋಡಿದಾಗ ನನಗ ಹಂಡೆ ಹಾಲು ಕುಡ್ದಂಗ ಖುಷಿ ಆಗ್ತದ. ಇವತ್ತೆಲ್ಲ ಬೀಳಗಿಯ ಹಿಂದೂ ಸಾಮ್ರಾಟರುಗಳೆಲ್ಲರೂ ಕೂಡ್ಕೊಂಡು, ಹಿಂದೂ ಮಹಾಗಣಪತಿಯ ಎಲ್ಲ ಸಂಘಟನಾ ಕಾರ್ಯಕರ್ತರೆಲ್ಲರೂ ಸೇರ್ಕೊಂಡು 21ನೇ ದಿನದ ಆ ಭಗವಂತನ ಮೂರ್ತಿ ವಿಸರ್ಜನಾ ಕಾರ್ಯಕ್ರಮ, ಇದರ ಜೊತೆಗೆ ಶೋಭಾಯಾತ್ರೆ. ಶೋಭಾಯಾತ್ರೆ ಹೆಂಗ್ ನಡೆದದ ಬೀಳಗಿ ಒಳಗಂದ್ರ, ಎಲ್ಲರಿಗೂ ಶೋಭೆ ತರುವಂತ ಶೋಭಾಯಾತ್ರೆ ಬೀಳಗಿ ಒಳಗೆ ನಡೆದದ. ಯಾವುದೇ ಅನ್ಯ ಸಮಾಜವನ್ನ ನಾವು ಕೀಳಾಗಿ ಕಾಣೋದು ಬೇಡ. ನನ್ನ ಸಮಾಜವನ್ನ, ನನ್ನ ಧರ್ಮವನ್ನ ನನ್ನ ಎದೆಯೊಳಗೆ ಇಟ್ಟುಕೊಂಡು ಗೌರವಿಸುವಂತವರು ಇವತ್ತು ಈ ಸಂದರ್ಭದಲ್ಲಿ ಸೇರಿದ್ದಾರೆ. ಈ ನೆಲಕ್ಕಾಗಿ, ಈ ಭೂಮಿಗಾಗಿ, ಜಲಕ್ಕಾಗಿ, ನಮ್ಮೆಲ್ಲರ ರಕ್ಷಣೆಗಾಗಿ ಬದುಕಿ ಹೋಗಿರ್ತಕ್ಕಂಥ ಆ ಎಲ್ಲ ಪುಣ್ಯಾತ್ಮರ ಆದರ್ಶಗಳನ್ನ ಮೈಗೂಡಿಸಿಕೊಂಡು ಇವತ್ತು ಎಂಥ ಪುಣ್ಯಾತ್ಮನ ಸರ್ಕಲದೊಳಗೆ ಈ ಕಾರ್ಯಕ್ರಮ ನಡೆದದಂದ್ರ, ಇಡೀ ಜಗತ್ತಿಗೆ ಬಸವಾದಿ ಶರಣರ ಸಂದೇಶಗಳಿಂದಾಗಿ, ಬಸವಾದಿ ಪ್ರಮುಖರು ಸಾರಿ ಹೋಗಿರ್ತಕ್ಕಂಥ ತತ್ವದಿಂದಾಗಿ ಇಡೀ ಜಗತ್ತು ಮುನ್ನ ನಡೆಯಕತ್ತದಂದ್ರ, ಅಂತ ಪುಣ್ಯಾತ್ಮನ ಸರ್ಕಲದೊಳಗ ಈ ಶೋಭಾಯಾತ್ರೆಯ ಕಾರ್ಯಕ್ರಮ ನಡೆದದ. ಈ ಭೂಮಿ ಒಳಗ ಹುಟ್ಟಿರ್ತಕ್ಕಂಥವರು ಇದೇ ವಿಜಯಪುರ ಜಿಲ್ಲೆಯ ಬಸವಣ್ಣ ಬಾಗೇವಾಡಿ ಹಾಗೂ ಇಂಗಳೇಶ್ವರ ಈ ಭಾಗದೊಳಗ ಜನಿಸಿರ್ತಕ್ಕಂಥ ಪುಣ್ಯಾತ್ಮ ಅಣ್ಣ ಬಸವಣ್ಣನವರು ಇಡೀ ವಿಶ್ವಕ್ಕೆ ವಿಶ್ವಗುರುವಾಗಿ ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಎಲ್ಲ ಮಾನವ ಕುಲದ ಹಿತಕ್ಕಾಗಿ ಅವರು ಸಾರಿರ್ತಕ್ಕಂಥ ತತ್ವಗಳನ್ನ ಎಲ್ಲರೂ ಮೈಗೂಡಿಸಿಕೊಂಡಿರ್ತಕ್ಕಂಥ ಯುವಕರು ಈ ಸಂದರ್ಭದಲ್ಲಿ ಸೇರಿದ್ದಾರೆ ಬಂಧುಗಳೇ. ಇವತ್ತ ಛತ್ರಪತಿ ಶಿವಾಜಿ ಮಹಾರಾಜರು ಕೈ ಒಳಗ ಖಡ್ಗವನ್ನ ಹಿಡಿದು, ಜಗನ್ಮಾತೆ ಭವಾನಿ ಕೊಟ್ಟಿರ್ತಕ್ಕಂಥ ಖಡ್ಗವನ್ನ ಹಿಡಿದು, ಯಾರು ನನ್ನ ಧರ್ಮಕ್ಕ ನೋವು ಮಾಡ್ತಾರ, ಯಾರು ನನ್ನ ಧರ್ಮಕ್ಕ ಕುಂಚು ಬರುವಂಗ ನಡ್ಕೋತಾರ, ಅವರನ್ನೆಲ್ಲ ಸದೆಬಡಿದು ಅವರ ರುಂಡಗಳನ್ನ ಚೆಂಡಾಡಿ ಈ ದೇಶದೊಳಗ ಧರ್ಮ ಸ್ಥಾಪನೆ ಮಾಡಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜನ ಆದರ್ಶಗಳನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥ ಯುವಕರು ಸೇರಿದ್ದಾರೆ. ಅಷ್ಟೇ ಅಲ್ಲ, ಇದೇ ನಾಡಿನೊಳಗ ಹುಟ್ಟಿರ್ತಕ್ಕಂಥವರು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನೊಳಗ ಹುಟ್ಟಿ ದೇಶವನ್ನ ಬಿಟ್ಟು ತೊಲಗಿಸಬೇಕು, ಅವರಿಗೆ ತಕ್ಕ ಪಾಠವನ್ನ ಕಲಿಸಬೇಕಂತೇಳಿ ಕೈ ಒಳಗ ಖಡ್ಗವನ್ನು ಹಿಡಿದು ಬ್ರಿಟಿಷರನ್ನ ಹೆಡಮುರಿ ಕಟ್ಟಿ ಬಡಿದಿರ್ತಕ್ಕಂಥ ರಾಯಣ್ಣನ ಆದರ್ಶಗಳನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥ ಯುವಕರು, ರಾಯಣ್ಣನ ಆದರ್ಶಗಳನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥ ಯುವಕರು ಈ ಕಾರ್ಯಕ್ರಮದಲ್ಲಿ ಸೇರಿದ್ದಾರೆ. ಯಾವ ಹೆಣ್ಣನ್ನ ಅಬಲೆ ಅಂತ ಕರಿತಿದ್ರು, ಅಬಲೆ ಎಲ್ಲ ಸಬಲೆ ಅಂತ ತೋರಿಸಿಕೊಟ್ಟು ಇಡೀ ನಾಡಿನೊಳಗ ಪ್ರಪ್ರಥಮ ಬಾರಿಗೆ ಬ್ರಿಟಿಷ್ ದೇಶವನ್ನ ಬಿಟ್ಟು ತೊಲಗಿಸಬೇಕು, ಅವರಿಗೆ ತಕ್ಕ ಪಾಠವನ್ನು ಕಲಿಸಬೇಕಂತೇಳಿ ಕೈ ಒಳಗ ಖಡ್ಗವನ್ನು ಹಿಡಿದು ಬ್ರಿಟಿಷರನ್ನ ಹೆಡಮುರಿ ಕಟ್ಟಿ ಪಡೆದಿರತಕ್ಕಂಥ ರಾಯಣ್ಣನ ಆದರ್ಶಗಳನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥ ಯುವಕರು, ರಾಯಣ್ಣನ ಆದರ್ಶಗಳನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥ ಯುವಕರು ಈ ಕಾರ್ಯಕ್ರಮದಲ್ಲಿ ಸೇರಿದ್ದಾರೆ. ಯಾವ ಹೆಣ್ಣನ್ನ ಅಬಲೆ ಅಂತ ಕರಿತಿದ್ರು, ಅಬಲೆ ಎಲ್ಲ ಸಬಲೆ ಅಂತ ತೋರಿಸಿಕೊಟ್ಟು ಇಡೀ ನಾಡಿನೊಳಗ ಪ್ರಪ್ರಥಮ ಬಾರಿಗೆ ಬ್ರಿಟಿಷರು ನಮ್ಮನ್ನು ತುಳಿಯುವಂತ ಕಾರಣಗಳಿಂದ ವೀರ ಬಾಲಗಂಗಾಧರ ತಿಲಕ್ ಅವರು ಗಣೇಶನ ಆಚರಣೆಯನ್ನ ಬೀದಿ ಮೇಲೆ ತಂದು ಎಲ್ಲ ಹಿಂದೂ ಹೃದಯದ ಎಲ್ಲ ಯುವಕರಗಳನ್ನ ಒಗ್ಗೂಡಿಸಿಕೊಳ್ಳುವುದಕ್ಕೋಸ್ಕರವಾಗಿ ಎಲ್ಲ ಹಿಂದೂ ಹೃದಯದ ಯುವಕರಗಳನ್ನ ಸ್ವಾತಂತ್ರ್ಯದ ಸ್ವಾಭಿಮಾನದ ಕಿಚ್ಚನ್ನ ಹಚ್ಚುವುದಕ್ಕೋಸ್ಕರವಾಗಿ ಆ ಗಣೇಶನ ಆಚರಣೆಯನ್ನ ಬೀದಿ ಒಳಗ ತಂದಿರತಕ್ಕಂಥವ್ರು ಬಾಲಗಂಗಾಧರನಾಥ್ ತಿಲಕ್ ಅವರು. ಇವತ್ತ ಎಲ್ಲ ಯುವಕರನ್ನ ನೋಡಿದಾಗ, ಅವರೊಳಗಿರ್ತಕ್ಕಂಥ ಹುಮ್ಮಸ್ಸನ್ನ ನೋಡಿದಾಗ, ಅವರೊಳಗಿರ್ತಕ್ಕಂಥ ತೇಜಸ್ಸನ್ನ ನೋಡಿದಾಗ ನಮ್ಮ ಮೈ ಮೇಲಿರ್ತಕ್ಕಂಥ ರೋಮಗಳು ಎದ್ದೇಳ್ತಾವು. ಅಂತ ಯುವಕರು ಅವರಲ್ಲಿರ್ತಕ್ಕಂಥ ಆದರ್ಶ ಅಂತ ವೀರ ಆಗಿರ್ತಕ್ಕಂಥ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದನವರು ಒಂದು ದಿನ ವಿದೇಶಕ್ಕೆ ಹೋಗಿರ್ತಾರಂತ. ಅವರನ್ನ ನೋಡಿ, ಅವರು ತೊಟ್ಟಿರ್ತಕ್ಕಂಥ ಕಾವಿ ಬಟ್ಟೆಯನ್ನು ನೋಡಿ ಆ ವಿದೇಶದೊಳಗಿರ್ತಕ್ಕಂಥ ಅನೇಕ ಜನರು ಆ ಪುಣ್ಯಾತ್ಮನನ್ನ ಕೀಳಾಗಿ ಕಂಡ್ರಂತ. ಆದ್ರೆ ವಿವೇಕಾನಂದರು ಅವರ ಆರಂಭಿಕ ಭಾಷಣದೊಳಗ ಅವರ ಬಾಯಿಗಳಿಂದ ಬಂದಿರತಕ್ಕಂಥ ಎರಡ ಎರಡು ನುಡಿಗಳಿಂದ ಜಗತ್ತಿನೊಳಗಿರ್ತಕ್ಕಂಥ ಜ್ಞಾನಿವಂತರಲ್ಲ, ಆ ಭಗವಂತ ವೀರ ಸನ್ಯಾಸಿಯಾಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು ನೋಡಿದಾಗ ಎಲ್ಲರೂ ಕೂಡ ತಲೆ ಬಗ್ಗಿಸಿದ್ರಂತ. ಅಂತ ವೀರ ಸನ್ಯಾಸಿಗೊಬ್ರು ಕೇಳ್ತಾರಂತ, ಏನ್ರಿ ನಿಮ್ಮ ದೇಶದ ಬಗ್ಗೆ, ನಿಮ್ಮ ಸಂಸ್ಕೃತಿ ಬಗ್ಗೆ, ನಿಮ್ಮ ಸಂಸ್ಕಾರದ ಬಗ್ಗೆ ಬಹಳ ಹೆಚ್ಚೆಚ್ಚಾಗಿ ಮಾತಾಡ್ತೀರಿ, ಆದ್ರೆ ನಮ್ಮ ದೇಶದ ಸಂಸ್ಕೃತಿ ಬೂಟಗಳನ್ನ ನಿಮ್ಮ ಕಾಲೊಳಗ ತೊಟ್ಟಿದ್ದೀರಲ್ಲ ಅಂತ ಹೇಳಿ ಕೇಳಿದ್ರಂತ. ಅವಾಗ ವೀರ ಸನ್ಯಾಸಿ ಆಗಿರ್ತಕ್ಕಂಥ ಯಾರು ಯಾರು ಜೋರಾಗಿ ಬರಲಿ, ಯಾರು? ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರಂತ, ನನ್ನ ದೇಶದ ಸಂಸ್ಕೃತಿಯನ್ನ, ನನ್ನ ದೇಶದ ಸಂಸ್ಕಾರವನ್ನ ನನ್ನ ತಲೆ ಮ್ಯಾಗ ತೊಟ್ಟಿದ್ದೀನಿ, ವಿದೇಶದ ಸಂಸ್ಕಾರವನ್ನ ನನ್ನ ಕಾಲೊಳಗ ಮೆಟ್ಟಿದ್ದೀನಿ ಅಂತ ಹೇಳ್ತಕ್ಕಂಥವ್ರು.
ಭಗತ್ ಸಿಂಗ್ ಆಗಿರ್ಬೋದು, ಸುಖದೇವ್ ಆಗಿರ್ಬೋದು, ರಾಜ್ಗುರು ಆಗಿರ್ಬೋದು, ಇವೆಲ್ಲ ಯುವಕರು ಇವತ್ತು ಅವರಿವ್ರ ಸಿನಿಮಾ ನಟರ ಆದರ್ಶ ನಮಗೆ ಬೇಕಾಗಿಲ್ಲ. 3 ತಾಸುಗಳ ನಟಿಸಿ ಹೋಗುವಂತ ನಟನೆಕಾರರ ಆದರ್ಶ ನಮಗೆ ಬೇಕಾಗಿಲ್ಲ. ನಮ್ಮ ಬದುಕಿಗೆ ಜೀವನವನ್ನು ಕಲಿಸಿಕೊಟ್ಟಿರ್ತಕ್ಕಂಥವ್ರು, ನನ್ನ ಧರ್ಮ, ನನ್ನ ದೇಶ, ನನ್ನ ದೇಶಭಕ್ತಿ, ಧರ್ಮದ ಭಕ್ತಿಯನ್ನು ಕಲಿಸಿಕೊಟ್ಟಿರ್ತಕ್ಕಂಥ ರಾಜಗುರು, ಸುಖದೇವ್, ಭಗತ್ ಸಿಂಗ್, ವೀರ ಛತ್ರಪತಿ ಶಿವಾಜಿ ಮಹಾರಾಜರು, ಬಸವಣ್ಣನವರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಆದರ್ಶಗಳನ್ನ ನಾವೆಲ್ಲರೂ ಕೂಡ ನಮ್ಮ ಮೈ ಒಳಗೆ ಅಳವಡಿಸಿಕೊಂಡು ಇಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಶೋಭಾಯಾತ್ರೆ ಯಾವುದೇ ಅನ್ಯ ಧರ್ಮಕ್ಕೂ ಕೂಡ ನಾವು ಕಚ್ಚಿ ಬರುವುದಂಗ ನಡ್ಕೊಳ್ಳೋದು ಬೇಡ. ಶೋಭಾಯಾತ್ರೆ ಅಂದ್ರೆ ಬಹಳ ಶೋಭೆಯಿಂದ ನಡೆಯಲಿ. ನಮ್ಮನ್ನ ಅತ್ಯಂತ ಗೌರವಪೂರ್ವಕವಾಗಿ ಕರೆಸಿ ಈ ಒಂದು ಶೋಭಾಯಾತ್ರೆಗೆ ನಮ್ಮನ್ನ ಭಾಗಿಯಾಗುವಂತ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಈ ಬೀಳಗಿಯ ಮಹಾನಗರದ ಎಲ್ಲ ಮಂಡಳಿಯವರು ಕೂಡ ಭಕ್ತಿಯಿಂದ ವಂದಿಸಿ, ಈ ಊರಿನ ಕಲ್ಮಠದ ಪರಮ ಪೂಜ್ಯರಿಗೂ ಕೂಡ ಭಕ್ತಿಯಿಂದ ವಂದಿಸಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಯುವಕರಿಗೆ ಒಂದ ಒಂದು ಕಿವಿ ಮಾತು ಹೇಳ್ತೀನಿ, ಯಾರೂ ಕೂಡ ಗಲಾಟೆ ಮಾಡೋದು ಬೇಡ. ಇವತ್ತು ಭಗವಂತನ ರಥಯಾತ್ರೆ ಹೊಂಟದ. ಇವತ್ತ ಭವ್ಯ ಭಾರತ ದೇಶದ ಸನಾತನ ಧರ್ಮದ ಸಂಸ್ಕೃತಿಯನ್ನು ಸಾರುವಂತಹ ಶೋಭಾಯಾತ್ರೆ ಇವತ್ತು ಹೊಂಟದ. ಯಾರೂ ಕೂಡ ಯಾರನ್ನು ಕೀಳಾಗಿ ಕಾಣದೆ ನನ್ನ ಧರ್ಮದ ಸ್ವಾಭಿಮಾನವನ್ನ, ನನ್ನ ಧರ್ಮದ ಸಂಸ್ಕಾರವನ್ನ ಈ ಶೋಭಾಯಾತ್ರೆ ಮುಖಾಂತರವಾಗಿ ಇಡೀ ನಾಡಿಗೆ ಶೋಭೆ ತರುವಂತಹ ಶೋಭಾಯಾತ್ರೆ ಇದಾಗಲಂತ ಕೇಳಿಕೊಂಡು ಎಲ್ಲ ಯುವಕರಿಗೂ ಭಕ್ತಿಯಿಂದ ವಂದಿಸಿ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ. ಸರ್ವರಿಗೂ ಶರಣಾರ್ಥಿಗಳು. ನಮ್ಮನ್ನೆಲ್ಲ ಉದ್ದೇಶ.